ಕೇರಳದಲ್ಲಿ ಓರ್ವ ಹೆಣ್ಣು ತನ್ನ ಗಂಡ ತನ್ನನ್ನು ಸೌಂದರ್ಯವಿಲ್ಲ ಎಂದು ಹೇಳಿ ಹಲವು ದಿನ ಹೀಯಾಳಿಸುತ್ತಾ ಇದ್ದ. ಕೊನೆಯದಾಗಿ ಆ ಹೆಣ್ಣಿಗೆ ತನ್ನ ಜೀವವನ್ನೇ ಬಲಿ ತೆಗೆಯಬೇಕಾಗಿ ಬಂದಂತಹ ದುರವಸ್ಥೆ ನಾವೆಲ್ಲರೂ ಕಂಡೆವು. ಖಂಡಿತವಾಗಿಯೂ ಹೆಣ್ಣು ಮಕ್ಕಳೊಂದಿಗೆ ಹೇಳಲಿಕ್ಕಿರುವುದು, ಒಮ್ಮೆಯೂ ಆ ರೀತಿ ವರ್ತಿಸಬಾರದು. ಕುಟುಂಬದಿಂದ, ತನ್ನ ತಂದೆಯ ಮನೆಯಿಂದ ಅಥವಾ ತಾಯಿಯ ಮನೆಯಿಂದ ನೀವು ಹೊರಗೆ ಹೋಗುವುದಾದರೂ ಅದು ನಿಮ್ಮದೇ ಮನೆ ಎನ್ನುವ ಚಿಂತನೆ ನಿಮಗಿರಬೇಕು. ಯಾವುದೇ ತೊಂದರೆ ಇದ್ದರೂ, ಗಂಡನಿಂದ ಎಷ್ಟೇ ದೊಡ್ಡ ತೊಂದರೆಗಳನ್ನು ಅನುಭವಿಸುತ್ತಿದ್ದರೂ ಹೇಳಲು ತೀರದಂತಹ ಒಂದು ತೊಂದರೆಯು ನಮ್ಮ ಜೀವನದಲ್ಲಿ ಇಲ್ಲ. ಆದ್ದರಿಂದ ಏನಾದರೂ ತೊಂದರೆ ಇದ್ದರೆ ಅದನ್ನು ತಂದೆ ತಾಯಿಯರೊಂದಿಗೂ ಅಲ್ಲದಿದ್ದರೆ ಸಂಬಂಧಿಕರೊಂದಿಗೂ ಹೇಳಿ ಪರಿಹರಿಸಲು ಪ್ರಯತ್ನಿಸಿ ಹೊರತು ಜೀವವನ್ನು ಬಲಿ ತೆಗೆಯಬೇಡಿ. ಪೋಷಕರೊಂದಿಗೂ ಹೇಳಲಿಕ್ಕಿರುವುದು, ನಿಮ್ಮ ಹೆಣ್ಣು ಮಕ್ಕಳನ್ನು ನೀವು ಮದುವೆ ಮಾಡಿ ಕಳುಹಿಸುವಾಗ ಅವರೊಂದಿಗೆ ಹೇಳಬೇಕು, ಏನಾದರೂ ತೊಂದರೆ ಇದ್ದರೆ ಹಗ್ಗದಲ್ಲಿ ಆ ಜೀವವನ್ನು ತೆಗೆಯಬೇಡಿ, ಏನೇ ಇದ್ದರೂ ನಮ್ಮೊಂದಿಗೆ ಹೇಳಿ ಅಂತ ಹೆಣ್ಣು ಮಕ್ಕಳೊಂದಿಗೆ ಹೇಳಬೇಕು. ಅವರ ಜೀವವು ಮುಖ್ಯವಾಗಿದೆ. ಇರುವುದು ಒಂದೇ ಜೀವ, ಸಂತೋಷದಿಂದ ಜೀವಿಸಲು ಪ್ರಯತ್ನಿಸಿ.